ನಾನು ಕುಡುಕ. ಈ ಸುರದೇವತೆ ದೇಹದಲ್ಲಿ ಹೋದರೆ ಮುಗೀತು. ನಾನು ಕುಡುಕ. ಮದ್ಯಪಾನದ ಮಧ್ಯ ಭಾರತ ದೇಶ ಈ ದೇವತೆಯ ಕಪಿಮುಷ್ಟಿಯಲ್ಲಿ ಸಿಲುಕಿದೆ. ಮದ್ಯಪಾನದ ಮತ್ತಿನಲ್ಲಿ ಇಲ್ಲಿ ನಾನು ಎನ್ನುವುದೇ ನಶ್ವರ. ಆದರೆ ನಾನು ಓರ್ವಳನ್ನು ಬಲಾತ್ಕಾರ ಮಾಡಿದ್ದು ತಪ್ಪೇ? ತಪ್ಪೇ ಅಲ್ಲ.
ನಿಲ್ಲು ಶಂಕರ್, ನಿನ್ನ ಹತ್ತಿರ ಒಂದು ಮುಖ್ಯವಾದ ಮಾತಿನ ವಿಷಯಕ್ಕಾಗಿ ಬಂದಿರುವೆ.
ಯಾರು ನನ್ನ ಹತ್ತಿರ ಮುಖ್ಯವಾದ ಸಂಗತಿ ಮಾತನಾಡುವ ಮಹಾಪುರುಷ? ಓಹೋ, ಧರ್ಮಣ್ಣ ಸೌಕರ್ಯ, ನಮಸ್ಕಾರ.
ಶಂಕರ್, ನಿನ್ನ ಕಾಲಿಡಲು ಬೇಡಿಕೊಳ್ಳುತ್ತೀನಿ. ನನ್ನದೊಂದು ಮಾತಿದೆ, ಅದನ್ನು ನೆರವೇರಿಸಿಕೊಡು ಶಂಕರ್.
ಧರ್ಮಣ್ಣನವರೇ, ನೀವು ನನ್ನ ಕಾಲಿಗೆ ಬೀಳುವುದೇ? ಛೇ, ನೀವು ಬೀಳಬಾರದು. ಮರ್ಯಾದಸ್ಥ ವ್ಯಕ್ತಿಗಳು ನನ್ನ ಕಾಲಿಗೆ ಬೀಳುವುದೇ? ಈ ಕುಡುಕನ ಕಾಲಿಗೆ ಬಿದ್ದವರು ಯಾರೂ ಉದ್ಧಾರಾಗಿಲ್ಲ.
ಶಂಕರ್, ಉದ್ಧಾರಾಗುವುದು ಮುಖ್ಯವಲ್ಲ, ಪ್ರಸಂಗಕ್ಕೆ ಪ್ರಾಮಾಣಿಕವಾಗಿ ಕತ್ಯ ಕಾಲ ಸತಿ ಇಡಿ ಎಂಬ ಹಿರಿಯರ ಹೇಳುವ ಮಾತಿನಂತೆ ನಾನು ಸೌಕರ್ನಾಗಿ ಕಾಲಿಡಿಯಲಿಲ್ಲ ಶಂಕರ್, ಒಬ್ಬ ಕನ್ಯಾರ್ಥಿಯಾಗಿ ಕಾಲಿಡಿದೆ. ಅದಕ್ಕಾಗಿ ನೀನು ನನ್ನ ತಂಗಿಯನ್ನು ಮದುವೆ ಆಗ್ಲೇಬೇಕು ಶಂಕರ್.
ಮದುವೆ? ಈ ಶಂಕರನಿಗೆ ಮದುವೆ? ಶಬಾಷ್! ದಿನನಿತ್ಯ ಕುಡಿದು ಮತ್ತಿನಲ್ಲಿ ತಿರುಗಾಡುವ ಈ ಕುಡುಕನಿಗೆ ನಿನ್ನ ತಂಗಿಯನ್ನು ಕೊಡುವೆಯಾ? ಬೇಡ, ನಾನು ಮಾಡಿದ್ದನ್ನು ಮರೆತು ನಿನ್ನ ಐಶ್ವರ್ಯ ತಕ್ಕಂತೆ ಮನೆಗೆ ಕೊಟ್ಟು ಮದುವೆ ಮಾಡು. ಶೀತಳ ಜೀವನಕ್ಕಾದರೂ ನೆಮ್ಮದಿ ಸಿಗುತ್ತದೆ.
ಶಂಕರ್, ನೀನು ಮಾಡಿದ್ದನ್ನು ಮರೆತು ಇನ್ನೊಬ್ಬನಿಗೆ ದಾರಿ ಎರೆದು ಕೊಡುವ ಕಟಕ ನಾನಲ್ಲ. ಒಂದು ಹೆಣ್ಣಿಗೆ ಶೀಲ ಮುಖ್ಯ. ಶೀಲದ ಚರಿತ್ರೆ ಹಾದಿಯಲ್ಲಿ ನಡೆದು ಭಾರತಾಂಬೆಯ ಪುಣ್ಯ ನೆಲದಲ್ಲಿ ಒಮ್ಮೆ ಶೀಲ ಕಳೆದುಕೊಂಡ ಮೇಲೆ ಹೆಣ್ಣು, ಅವನು ಕುಡುಕನಾಗಲಿ ಕುಂಟನಾಗಲಿ, ಅವನೇ ಅವಳ ಕೊರಳಿಗೆ ತಾಳಿ ಕಟ್ಟಿದರೆ ಅದೇ ಧರ್ಮ. ಇದನ್ನು ಬಿಟ್ಟು ನಾಳೆ ನಿನ್ನ ಹೆಸರಿನಲ್ಲಿ ಬೆಳೆಯುವ ಮಗು ಬೇರೊಬ್ಬನಿಗೆ ಮಗನಾಗಬೇಕೆ? ಹೇಳು ಶಂಕರ್, ನಿನ್ನ ಮಾತಿನಂತೆ ಬೇರೊಬ್ಬನಿಗೆ ಮದುವೆ ಮಾಡಿದರೆ ಅದರಲ್ಲಿ ಅರ್ಥವಿಲ್ಲ.
ಹಾಗಾದರೆ ನೀನೇ ಕಟ್ಟಿಕೋ, ಅಷ್ಟು ಅರ್ಥವಂತನಾದರೆ. ಅವಳೇನು ನಿನ್ನ ತಂಗಿಯಲ್ಲ, ಸಾಕು ತಂಗಿ.
ಶಂಕರ್, ಬಾಯಿ ಬಿಗಿಡಿದು ಮಾತನಾಡು. ಎಲುಬಿಲ್ಲದ ನಾಲಿಗೆಯಂತೆ ಉದ್ದ ಬಿಡಬೇಡ. ಈ ಮಾತನ್ನು ಬೇರೆ ಯಾರಾದರೂ ಮಾತನಾಡಿದ್ದರೆ ಮರುಕ್ಷಣವೇ ಮರಣ ಹೊಂದುತ್ತಿದ್ದರು. ನೋಡು ಶಂಕರ್, ಸುಮ್ಮನೆ ನನ್ನ ಮಾತಿಗೆ ಮಣಿದು ಒಪ್ಪಿಕೋ.
ಸುಮ್ಮನೆ ನನ್ನನ್ನು ಪೀಡಿಸಬೇಡ. ಹೊರಗೆ ಅಣ್ಣ ತಂಗಿಯರಂತೆ ನಟಿಸಿ ಒಳಗೆ ಕಾಮ ಚೆಲ್ಲಾಟ ಆಡುವ ಬಂಡರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಆದರೆ ನೀನು ನನಗೆ ಹಣ ಕೊಟ್ಟರೆ ಕಟ್ಟುವೆ ನಿನ್ನ ತಂಗಿಯ ಕೊರಳಿಗೆ ತಾಳಿ.
ನಿನ್ನ ಮಾತಿನಂತೆ ಆಗಲಿ. ಮನೆಗೆ ಹೋಗೋಣವೇ?
ಜೇಬಿನಲ್ಲೇ ಹಣ ಎಷ್ಟಿದೆ ಕೊಟ್ಟು ನಡಿ, ನಂತರ ನನ್ನ ಆಗಮನ.
ಶಂಕರ್, 500 ರೂಪಾಯಿ ಇದೆ, ತೆಗೆದುಕೋ. ಆದಷ್ಟು ಬೇಗ ಮನೆಗೆ ಬಾ, ನಾಳೆನೇ ಮದುವೆ. ನಾನಿನ್ನು ಬರುತ್ತೇನೆ.
ತಲೆ ಅಂದರೆ ತಲೆ, ಈ ಕುಡುಕನ ತಲೆ. ನಾನು ಮಾಡಿದ ಅತ್ಯಾಚಾರಕ್ಕೆ ಧರ್ಮಣ್ಣನ ಮನೆಯ ಸರ್ವಾಧಿಕಾರಿ. ನಾಳೆ ನನ್ನ ಮದುವೆ, ಕುಡುಕ ತಾಳಿ ಕಟ್ಟುವನು. ತಾಯಿ ಸುರದೇವತೆ, ಬರುವೆ ನಿನ್ನ ಸನಿಯಕ್ಕೆ.